ಸರಿ, ಎದ್ರ ಸಂಬಂಧ ಹಿಂಗತ್ ಕೇಳಿದ್ರ ರೀ, ಒಟ್ಟ ಏ ಇಲ್ಲ, ನೀವ್ ಸುಮ್ಮಿರು, ನೀವ್ ಒಟ್ಟ ಹುಚ್ಚ ಬೋಸಡ್ಯಾರ, ನೀವ್ ಒಂದ್ ಕೇಳಾಕ್ ಹೋಗ್ಬೇಡ್ರಿ, ಒಟ್ಟ ನನಗ ಅವ ಬೇಕು ಒಟ್ಟ. ಸರಿ ಸರಿ, ಬಾಗ್ಲ ಒಡದ್ ಮತ್ ಹೋಗದ್ ಆ ಅಣ್ಣನು ಒಯ್ತಾರ್ರಿ ಸರಿ. ಯಾಕತ್ ಕೇಳಿದ್ರ ಒಟ್ಟ ಕೇಳಬೇಡ ಬೋಸಡ್ಯಾರ, ನೀವು ಹೊಲಾರ ಏನಾರ ಸುಮ್ ಅಂತ ಹೇಳ್ತಾರ್ರಿ ಅವ್ರಿಗೆ.
ಖಾಕಿಯಲ್ಲಿ ಎಸ್ಪಿ ವಾಕಿ ಹನುಮಂತರಾಯ ಗೋಳಸಂಗಿಯ ಗೂಂಡಾಗಿರಿ. ದಲಿತರಿಗಿಲ್ಲ ಪೊಲೀಸರಿಂದ ರಕ್ಷಣೆ. ಬೆಂಗಳೂರಿನಿಂದ ವಿಜಯಪುರದವರೆಗೆ ಗೋಳಸಂಗಿಯ ಗೂಂಡಾಗಿರಿ. ಇಡೀ ಗ್ರಾಮೀಣ ಪೊಲೀಸ್ ಠಾಣೆಯ ಖಜಾಂಚಿಯಾದ ಗೋಳಸಂಗಿ. ಮಾತೆತ್ತಿದರೆ ಕೋಟಿ ಕೋಟಿಯ ಮಾತನಾಡುವ ಖಾಕಿಯಲ್ಲಿಯ ಗೂಂಡಾ.
ಇಲ್ಲಿ ಬಂದು ಪೊಲೀಸ್ ಮೇಲೆ ಬೋಳಿ ಮಗನೇ.